ಸಮೀಪ ಬಂದಾವಲ್ಲ, ಚಿಕ್ಕ ನಗ್ತಾನೆ. ಹೌದು, ಓನ ಓನ ಹಾ ಓನ.
ಕೈ ಕೊಡು, ಕೈ ಕೊಡು.
Happy birthday. ಈ ಬೈಕ್ ಏನೈತಲ್ಲ, ಇದು ಅದ್ವಿಕನ ತಗೊಂಡಿವಿ ಆಸ್ ಎ birthday gift. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗು ಹೆಂಗಿದ್ದೀರಿ? ಆರಾಮದಿರೇನ? ಎಲ್ಲಾರು ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ನಾವು ಇವತ್ತು ಹೊಂಟಿವಿ ಮಿರಜ್ಕ. ಯಾರ್ಯಾರು ಹೊಂಟಿವಿ ಅಂದ್ರ ಚೀಕು, ನಾನು, ಸಾನು ಮತ್ತು ಇವರು. ಆನ್ the ವೇನ ಅದೀವಿ. ಆಲ್ಮೋಸ್ಟ್ ಈಗ ಎಷ್ಟು ಒಂದ್ ಬಿಟ್ಟು ಒಂದ್ ಅರ್ಧ ತಾಸ್ಕಿಂತ ಜಾಸ್ತಿನ ಆಯ್ತು.
ಹ್ಮ್
ಸೊ ಈಗನ ಎಲ್ಲ ರೆಡಿ ಗಿಡಿ ಆಗಿ ಎಲ್ಲ ಬ್ಯಾಗ್ ಪ್ಯಾಕಿಂಗ್ ಮಾಡಿ ಈಗ ಬ್ಲಾಗ್ ಶುರು ಮಾಡತ್ತೀನಿ. Because ಮುಂಜಾನೆ ಫುಲ್ ಗಡ್ಬಡಿ ಗಡ್ಬಡಿ ಇತ್ತು. ಬ್ರೇಕ್ಫಾಸ್ಟ್ ಅದು ಎಲ್ಲ ಮಾಡೇನ ಬಿಟ್ಟಿವಿ.
ಎಸ್,
ಸೊ ಬ್ರೇಕ್ ಏನಿಲ್ಲಲ್ಲ ಈಗ ಅದಾಗ, No break.
ಏನೂ ಇಲ್ಲ. ಭಾಳ ಅಂದ್ರೆ ಒಂದ್ ಸ್ವಲ್ಪ ವಾಟರ್ ವಾಟರ್ ಬ್ರೇಕ್, ನೀರ್ ಕುಡಿಯಕಷ್ಟ, ಇಲ್ಲ election checking break.
ಹಾ, ನೀರ ನೀರ್ ಕುಡಿಯಾಕ. Election ಸಮೀಪ ಬಂದಾವಲ್ಲ, ಚಿಕ್ಕ ನಗ್ತಾನೆ, ಇಲೆಕ್ಷನ್ ಬಂದಾವಲ್ಲ. ಸೊ ನಮ್ ಸ್ಟೇಟ್ ಈಗ ಕರ್ನಾಟಕದಿಂದ ಮಹಾರಾಷ್ಟ್ರ ಆಗ್ತೈತಿ. ಸೊ ಸ್ವಲ್ಪ ಚೆಕಿಂಗ್ ಅದು ಎಲ್ಲ ಮಾಡ್ತಾರು.
ಏ ಚಿಕ್ಕು, ಬಾಯ್ ಮುಚ್ಚ, ಬಾಯ್ ಮುಚ್ಚ.
ಚಿಕ್ಕ, ಎಲ್ಲರಿಗೆ ಹಾಯ್ ಮಾಡು. ಹಾಯ್ Sona, ಎಲ್ಲರಿಗೆ ಹಾಯ್ ಮಾಡು.
Good morning.
Good morning.
Good morning, sorry, good evening everyone.
Good evening ಇಲ್ಲದ, ಗುಡ್ ಮಾರ್ನಿಂಗ್ ನ ಐತಿ. ಸೊ ಚಲೋ ಹೋಗುನು ಎಲ್ಲಾರು ಮಿರಜ್ಕ, ಎಲ್ಲಾರ್ಗಿ ಭೇಟಿಯಾಗಿ ಬರೋಣ. ಒಂದ್ ಸ್ಮಾಲ್ ಬ್ರೇಕ್ ತಗೊಂಡಿವಿ ಇಲ್ಲಿ ಚಿಕ್ಕೋಡಿ ಒಳಗ ಎಸ್ ಎಸ್ ಮಿಲ್ಕ್ ಪಾರ್ಲರ್ ಅಂತ ಐತಿ. ಅಲ್ಲೇ ಒಂದ್ ಸ್ವಲ್ಪ ಇವ್ರೇನೋ ಫ್ರೂಟಿ ತಗೋತೇನೆ ಅಂತ ಹೇಳಾರು. ನಾನಂತೂ ಬಾದಾಮ್ ಮಿಲ್ಕ್ ಶೇಕ್ ಹೇಳೀನಿ. ಸಾನು ಹೊಂಟಿ ಹೊಂಟಿನ ಶೂಸ್ ಹಾಕೊಂಡ ಸಾವಕಾಶ ಬರತ್ತಾಳ.
Hmm ಆ
ಶೂಸ್ ಹಾಕೊಂಡಿಲ್ರಕ್ಕಿ, ಶೂಸ್ ಹಾಕೊಂಡ್ ಬರತ್ತಾಳ. ಪಪ್ಪ ಕೇಳತ್ತಾರ. ಮತ್ತ ಆಸ್ ಯೂಶುವಲ್ ನಮ್ ಚೀಕು ಜರ್ನಿ ಸ್ಟಾರ್ಟ್ ಆಗೋಣ ಮಲ್ಕೊಂಡ್ಬಿಡ್ತಾನು ಗಾಡಿಗ. ಹಿಂಗಾಗಿ ಅವನು ಮಲ್ಕೊಂಡನು. ಚಲೋ ಅಂದ್ರ ನಿದ್ದೆ ಆಯ್ತಂದ್ರ ಅಲ್ಲಿ ಮಿರಜ್ಕ್ ಹೋಗೋಣ ಫುಲ್ ಫ್ರೆಶ್ ಇರ್ತಾನು, ಆಟ ಆಡ್ತಾನು. ನಿದ್ದೆ ಆಗ್ಲಿಲ್ಲ ಅಂದ್ರನ ನನಗ್ ಹತ್ಕೊಂಡ್ಬಿಡ್ತಾನು. ನಿದ್ದೆ ಆಯ್ತಂದ್ರ ಏನಿಲ್ಲ, ಫುಲ್ ಮಸ್ತ್ ಆಟ ಆಡ್ತಾನು. ಗಾಡ್ ಮಕ್ಕೊಂಡನು, ಅವನಿಗೇನು ಗೊತ್ತಾಗ್ಬಾರ್ದು ಗಾಡಿ ನಿಂದ್ರಿಸೈತಿ ಚಾಲು ಐತಿ ಅನ್ನೋದು. ಸೊ ಇವತ್ತು ಏನು ಸ್ಪೆಷಲ್ ಡೇ ಅಂದ್ರೆ ಇವತ್ತು ಅದ್ವಿಕನ್ ಬರ್ತಡೇ ಐತಿ. ಆ, ಅದ್ವಿಕಿಗೆ ಇವತ್ತ ಎರಡು ವರ್ಷ ಪೂರ್ತಿ ಆದು. ಸೊ ಇದು ಸೆಕೆಂಡ್ ಬರ್ತ್ಡೇ ಒಂದ. ಹಿಂಗಾಗಿ ಬರ್ತ್ಡೇ ಮಾಡ್ದಂಗ ಆಯ್ತು, ಮತ್ತೆಲ್ಲರ್ಗಿ ಭೇಟಿ ಮಾ ಭೇಟಿ ಆದಂಗೂ ಆಯ್ತು ಅಂತ ನಾವು ಹೊಂಟಿವಿ. ಹೋಗೋನು, ಏನೇನ್ ಆಗ್ತೈತಿ ನಿಮ್ ಜೊತೆನೂ birthday celebration ಎಲ್ಲ ಶೇರ್ ಮಾಡ್ತೀನಿ. ಮತ್ತೇನೇನ್ ಆಗ್ತೈತಿ ನೋಡೋಣ. ಈ ಬೈಕ್ ಏನೈತಲ್ಲ, ಇದು ಅದ್ವಿಕನ ತಗೊಂಡಿವಿ ಆಸ್ ಎ birthday gift. ನಾನು ಬೈಕ್ ತಗೋಬೇಕಾದ್ರ ಅವಾಗ ಆ ವ್ಲಾಗ್ ಒಳಗೆ ಹೇಳಿರ್ಲಿಲ್ಲ. ಸೊ ಈಗ ಹೇಳಾಕತ್ತೀನಿ, ಅದ್ವಿಕನ್ ಬರ್ತಡೇ ಐತಲ್ಲ, ಸೊ ಅವನಿಗೆ ಆಸ್ ಎ birthday gift ಅಂತ ಈ ಬೈಕ್ ತಗೊಂಡಿವಿ. ಆಲ್ರೆಡಿ ಇದು ಬೈಕ್ ಹೆಂಗೈತಿ ಏನೈತಿ ಆ ವ್ಲಾಗ್ ಒಳಗೆ ನಾನು ಶೇರ್ ಮಾಡೀನಿ, ಯಾರಾದ್ರೂ ನೋಡಿಲ್ಲ ಅಂದ್ರೆ ನೋಡ್ರಿ, ಮಸ್ತ್ ಐತಿ ಬೈಕ್. ಎಕ್ದಮ್ ಈಗಿನ ಹುಡುಗರ್ದಂದ್ರೆ ಏನಂದ್ರ ನಾವು ದೊಡ್ಡ ದೊಡ್ಡ ರಿಯಲ್ ಬೈಕ್ ಏನ್ ಹೊಡಿತೀವಲ್ಲ ಸೇಮ್ ಹಂಗ ಸೈಜ್ ಅಷ್ಟ ಅವ್ರಿಗೆ ಕುಂಡ್ರು ಹಂಗ ಅವ್ರಿಗೆ ಕಂಫರ್ಟೇಬಲ್ ಆಗೋಂಗ್ ಸಣ್ಣ ಮಾಡಿರ್ತಾರ ಅಷ್ಟ. ಮಜಾ ಅಲ್ಲ, ನಮ್ ಟೈಮ್ನಾಗ ಇಂಥದ್ದೇನು ಇರ್ಲಿಲ್ಲ, ಬಟ್ ಈಗಿನ ಹುಡುಗರಿಗೆ ಐತಿ. ಹಿಂಗಾಗಿ ನಾವು ಖುಷಿ ಮಾಡಾಕತ್ತೀವಿ. ಇವ್ರು ಬಂದ್ರು ಏನೇನ್ ತಗೊಂಡ ಏನೇನ್ ತಂದ್ರಿ?
ಆಕಿಗೆ ಒಂದ್ ಟಿಶ್ಯೂ ಪೇಪರ್ ಕೊಡಕ್ಕೆ.
ಟಿಶ್ಯೂ ಪೇಪರ್ ಹಾ ಅದಾವಳ. ಆಯ್ತು ಬಿಸಿಲ
ಭಾಳ ಕೆಟ್ಟು.
ನಡಿಲೆ ನಡಿಲೆ ನಲಿಲೆ.
ಕ್ಯಾಂಡಿ ತಗೊಂಡಿ. ಹ್ಮ್ ನಾನೇನ್ ಹೇಳತ್ತಿದ್ನಂದ್ರ ಅದ್ವಿಕನ್ ಬೈಕ್ ತೋರ್ಸಾತಿದ್ನಿ. ಸೊ ಆಕ್ಚುಲಿ ಇದು ಬ್ಯಾಕ್ ಸೀಟ್ ಮೇಲೆ ಇಟ್ಕೊಂಡ್ ಹೊಂಟಿವಿ, ಯಾಕಂದ್ರೆ ಡಿಕ್ಕ್ಯಾಗರೆ ನಮ್ಮ ಸಾಮಾನ್ ಅದಾವು, ಡಿಕ್ಕ್ಯಾಗ ಕುಂದ್ರಂಗಿಲ್ಲ. ಹಿಂದ ಸಾನು ಒಬ್ಬಾಕಿ ಅದಾಳು, ಹಿಂಗಾಗಿ ಕರೆಕ್ಟ್ ಬೈಕ್ ಗೊತ್ತೈತಿ.
ಅವಿ
ನೋಡೋನು ಸಾನು, ನಿಂಗ ಅನಸ್ತೈತಿ ಅದ್ವಿಕ್ ಬೈಕ್ ನೋಡಿ ಏನಂತಾನು?
ಖುಷಿ ಅಕ್ಕ ನಂಗೆ ಚಾಂದಿ ತರಿಬೇಕು.
ಸಾನು ಅಕ್ಕ ಕೊಟ್ಲು ನಂಗ್ ಬೈಕ್ ಅಂತಾನು.
ಅಷ್ಟೊಂದು ಗೊತ್ತಾರೆ ಆಗ್ಬೇಕಲ್ಲ ಮೊದ್ಲು.
ಆ, ಅದ
ತೆಲೆನ ಓಡ್ಸ್ ತೋರಿಸ್ತೇನೆ.
ನೀ ಓಡಿಸ್ ತೋರಿಸ್ತಿ. ಏ ಅಪ್ಪ, ಕೆಟ್ಟ ಪಿಂಕಿ ಪಿಂಕಿ ತಂದಿಲ್ಲ, ಗಾಡ್ಯಾಗೆಲ್ಲ ಬೀಳ್ಸತಿ ಮತ್.
ಆ, ಒಂದೆರಡು ಟಿಶ್ಯೂ ಇದನ್ ಕೊಡು. ರಾಸ್ಬೆರಿ ಐತದ, ರಾಸ್ಬೆರಿ.
ಇದ್ ತಗೋ ಸಾನು.
ಅದು ಹಿಡ್ಕೊಂಡ್ರು ಬೀಳಾಕತ್ತಂದ್ರ ಸೋರಾತಂದ್ರ ಅದ್ರಲ್ಲೇ ಒರ್ಸ್ಕೋ. ಇದು ಅಲ್ಲಿ.
ಈ ಕಡೆ ಚಲೋ ಜರ್ನಿ ಸ್ಟಾರ್ಟ್. ಎಲ್ಲರಿಗೂ ಮಾಮ.
Happy birthday, happy birthday.
Wow.
ನಿಮಗ್ ಕೈ ಕೊಟ್ಟು ನೋಡು, ನಂಗ್ ಜಲ್ದಿ ಕೊಡ್ಲೇ ಇಲ್ಲ.
ए नहीं, देते देते।
ಇಲ್ಲಿ ನೋಡ್ರಿ. Advik, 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 happy birthday, happy birthday.
ಹ್ಮ್ ಹ್ಮ್
ನೋಡ್ರಿ,
ए
happy birthday Advik, happy birthday.
ಕೈ ಕೊಡು, ಕೈ ಕೊಡು.
ಹ್ಮ್ ಕೊಟ್ಲ.
ಮಾಮ ಕೊಡ್ತಿ ಮತ್ ನಂಗೆ ಕೊಡಂಗಿಲ್ಲ ಜಲ್ದಿ.
ಅದ್ವಿಕ್ ನಾನ ಕೊಡು. Happy birthday.
ಹಾ, ಚಿಕ್ಕು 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 ಬಾಯ್, ನೀ ಕೊಡುವ.
ಹಾ ಚಿಕ್ಕು, ನೀನು ಹ್ಯಾಪಿ ಬರ್ಡೇ ಕೊಡು, ಹ್ಯಾಪಿ ಬರ್ಡೇ ಮಾಡೋಗು.
Thank you.
ನೀ ಕೊಡು, ನೀನು ಕೊಡು ಕಪ್ಪು. ಅದು ನೀ ಕೊಡು, ಚಿಕ್ಕು ಕೊಡು.
ಚಿಕ್ಕು ಕೊಡು.
ಚಿಕ್ಕು, ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇ ಮಾಡು.
ಏ ಆ, ಚಿಕ್ಕು ಅವ್ನಿಗೆ ಸದ್ಯ ಬೆಕ್ಕಿನ ಬೆನ್ ಹತ್ತೇನ್ರಿ,
ಹಾ,
Happy birthday Appu, happy birthday.
ಬೆಕ್ಕದವಲ್ಲ, ಬೆಕ್ಕಿನ ಬೆನ್ ಹತ್ತಾನ.
Happy birthday.
ಹಾ.
ನೆನಪಾತಿಲ್ ಮೊನ್ನೆ ಗುಡಿಯಾಗ ಭೇಟಿಯಾಗಿದ್ರಿ, ಒಬ್ರಿಗೊಬ್ರು ತಿನ್ನೋದು.
ನೆನಪೈತ್ಲ, ಎಲ್ಲ ನೆನಪಿರ್ತೈತೆ,
ಏನ?
ನೆನಪಿರ್ತೈತಲ್ಲ.
ಏ ಅವನು thank you ಕೊಡ್ತಾನೆ ಚಿಕ್ಕು.
ಇಲ್ಲಿ ಕುಂಡ್ರಿ ಕುಂಡ್ರಿ.
ಹೌದಾ?
ಹಿಂಗೆ ಹಿಂಗ್ ಮಾಡಿದ್ರೆ.
ಆಕಿ ವೈಶು ಅಕ್ಕ,
नहीं, वो मुझे च- च- गुरुवार के दिन बुलाए
ಸಾನು ಅಕ್ಕ,
ನಾನು ಆಲ್ರೆಡಿ
उन्होंने लेकर ओरिजिनल कोल्हापुर को।
ಹೋಗ ಆಡೋಗೆಲ್ಲರ ಜೋಡಿ ಆಡ್ತಿ,
ನೋಡ್, ನಿಂಗೆ ಆಟ ಆಡಕ್ ಎಷ್ಟ್ ಮಂದಿ ಅದಾರ ಇಲ್ಲೆಲ್ಲ.
ಹೋಗ ಆಡೋಗೆಲ್ಲರ ಜೋಡಿ.
ಆಡೋಗ ಎಲ್ಲಾರ ಜೋಡಿ. ಹಾ ಹಾ.
ಎಲ್ಲೆ ಎಲ್ಲೋಗುನು ಹೊರಗ ಬಿಸಿಲೈತಪ್ಪ, ಬಾಳ ಬಿಸಿಲೈತಿ ಈಗ, ಬಿಸಿಲೈತ.
बसा की बसा बसा।
Happy birthday, happy birthday, happy birthday to you, happy birthday.
ಅಜ್ಜಿ ಏನ್ ಮಾಡತ್ತಾಳ ನೋಡು. ಅಜ್ಜಿ ಏನ್ ಖಾವು ಮಾಡ್ಯಾಳು? ಅಜ್ಜಿ ಖಾವು ಏನ್ ಮಾಡ್ಯಾಳತ್ತ?
ಬಾಯಪ್ಪ ಬಾ, ಅವಡ್ ನಿವಡ್ ಬಾಜಿ ಮಾಡೇವೆ, ಉಣ್ತೀನಿ ನೀನು?
ಉಣ್ತಾನಲ್ಲ ಅರ್ಧನಿಗ.
ಹಾ ಹಾಂ, ಬರ್ರಿ, ಉಣ್ ಬರ್ರಿ.
ಹ್ಮ್ ಅನ್ನ ರೆಡಿ ಆಗೈತಿ, ಅನ್ನನ ಉಣಿಸ್ತಾನ ಫಸ್ಟ್.
ನೀವು ಉಣ್ಲಕ್ಕ. ಹಾಂ, ಹಾಗೆ.
ಆರಾಮ್ರಿ?
ಹೌದು.
ಅದು ಏನು ಹುಡುಗರು ಗದ್ದಲ್ದಾಗ ಕೇಳೋದಾಗಿಲ್ಲ.
ಇಲ್ಲ, ಹಂಗೆ ಹಾಕ್ತದ್ರಿ.
ಹ್ಮ್.
ಅಲ್ಲಿ ಬಂದೀವಿ, ಅಜ್ಜಿ ಮನೆಗೆ ಬಂದೀವಿ. ಅದಕ್ಕೆ ಬಂದೀವಿ. ಅಣ್ಣನ ಬರ್ತಡೇ ಐತಿ, ಅಣ್ಣನ ಬರ್ತಡೇ ಐತಿ.
ಆ ಹುಡುಗರು ಆಡ್ಸೋದು ಇದು ಮಾಡೋದು.
ಹೆಂಗ್ ಮಾಡುದು? Happy birthday to you, happy birthday to. ಹೆಂಗ್ ಮಾಡುದು ಚಿಕ್ಕು? ಹೆಂಗ್ ಮಾಡುದು?
नहीं
ಎಲ್ಲ ಪರ್ಪಲ್ ಅದಾವು.
नहीं, दोन वेगवेगळे. आता हे की नाही, आणि दोन मिक्स करायचे, हे दोन्ही ऍड करून घ्यायचं.
ಓ ಏನು ಏನ ನೀನು ತಗೊಂಡಿ? ಮಾಮ ಕೊಟ್ಟ ನಿಂಗ, ಉಬ್ಬಿಸ್ ಕೊಟ್ಟ ಮಾಮ.
आणि
ಹೌದು, ಓನ ಓನ ಹಾ ಓನ
पिवळं पण कर रे, म्हणजे पुढचं काय पण काय तर करता येईल.
ರೀ. ಅವ ಎಷ್ಟು ಖುಷಿ ಆಗ್ಯಾನ ನೋಡ್ರಲ್ಲಿ ಬಲೂನ್ಸ್ ನೋಡಿ.
कुठं ते पिवळं?
ಚಿಕ್ಕು
ಚಿಕ್ಕು ಇಟ್ಟುಕುನು ಬಲೂನ್ಸ್. ವಾವ್, ಉಬ್ಬಿಶ್ ಉಬ್ಬಿಶ್ ಒಗ್ಯಾಕತ್ತಾರಲ್ಲ, ನನಗೆ ಆಟ ಆಡಕನತ್ತಾನ
मस्त पिवळं करायचं काम चालेल तसं.
ಚಿಕ್ಕು. ಓನದ ಬಲೂನ ಚಿಕ್ಕು? ಇನ್ನ ಅದ್ವಿಕ್ ನೋಡಿಲ್ಲ ಸಾನು.
ಹೊಡಿತಿ ಹೊಡಿತಿ.
ಅದ್ವಿಕ್ ನೋಡ್ದಂದ್ರ ಏನಂತಾನು?
चालेल रे जास्त.
ಆಕಿ ಫುಲ್ ಮೈಯು ನಿನಗೆ ಹೆಲ್ಪ್ ಮಾಡುತ್ತಾನ ಸರಿ ಹಂಗಿಲ್ಲ. ಆಕಿ ಫುಲ್ ಮಜಾ ಬರತೈತೆ ಅದು ಉಬ್ಸುದು.
ಚಿಕ್ಕು ಹೆಂಗ?
हा, ते मिक्स करते. ते हे असते.
ಓನ್ ಮಾಡತ್ತಾರೋ, ಓನ್ ಮಾಡತ್ತಾರೋ, ಡೆಕೋರೇಷನ್ ಮಾಡತ್ತಾರೋ.
ಚಂದಂಗ್ ಕಟ್ಟಲಾಗೇನು ಹೇಳಿ ಹೇಳಿ ತಗೋ.
ಹೆಂಗ? ಏ ನೊಕ್ಕೋ ನೊಕ್ಕೋ.
ತಲಗ ಪುಗಸ್ಲಾಗಲ್ಲ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲೇ ಅದಾವ ನೋಡಿ. ಈ ಮಾಮನ್ ಕಡೆ ಅದಾವ, ಬಾ ಇಲ್ಲಿ. ಏ ಚಿಕ್ಕು, ಆ ಮಾಮನ್ ಕಡೆ ಅದಾವ ತಗೋ ಬಾ, ಅಲ್ಲಿಯೂ ಬೇಡ ಅವು.
ಡೊಯ್ ಡೊಯ್.
ಹಾ, ಏನೇನ್ ಇಲ್ಲದೀನಿ. ಏನ ಎಲ್ಲಿಟ್ಟಿ? ನೀರು ಕುಡಿದಾಗಣ ಅಲ್ಲಿ ಒಳಗಿಟ್ಟಿ ರೀ. ರೀ, ಒಂದೆರಡ ಸೆಕೆಂಡ್ ಇಲ್ಲಿ ಬರಲ್ಲ, ನಿಮ್ಗೊಂದು ಮಜ್ಜಾ ತೋರ್ಸಕದಾನ.
ಹಾ,
ಇಲ್ಲಿ ಬರ್ರಿ. ಅವ್ನ್ ಕೇಳ್ರಿ ಎಲ್ಲಿಟ್ಟಿ ಆತ. ನೀರು ಕುಡಿದ್ ಬಾಟಲ್ ಎಲ್ಲಿಟ್ಟ ನೋಡ್ರಿ, ಒಳಗ್ ಕಪಾಟ್ನಾಗ ಇಟ್ಟಾನ
ಎಲ್ಲಿಟ್ಟಿ? ಒಳಗಿಟ್ಟಿ? ತೆಗಿ, ತೋರ್ಸು. ಓ ವಾವ್.
ಅಲ್ಲಿ ನೋಡ್ರಿ. ಬಾಟಲ್ ನೀರು ಕುಡಿದು ಒಳಗಿಟ್ಟಾನು, ತೋರ್ಸಕತ್ತಾನ ಒಂದ್ಸನ.
ಹ್ಮ್ ಕುಡಿದಾಗ ಮತ್ತೆ ಅಲ್ಲೇ ಇಡು. ಹಾ, ಇಡ ಇಡ.
ಕುಡಿದಾಗಣ ಮತ್ತೆ ಅಲ್ಲಿ ಒಳಗಿಡ್ತಾನ ನೋಡ್ರಿ.
ಹಾ, ಮುಚ್ ಮುಚ್ ಕಪಾಟ್, ಮುಚ್ ಕಪಾಟ್. ನಮ್ಮ ಇಂಥ ಕಪಾಟ್ ಗಿಪಾಟ್ ಏನಿಲ್ಲ.
ಹಂಗದ್ಕ ಫುಲ್ ಮಜಾ ಬರತೈತೆ. ಕುಡಿತಾನು, ಅಲ್ಲಿ ಒಳಗಿಡ್ತಾನು. ಯಾರ್ ಬರ್ಡೇ ಐತಿ? ಯಾರ್ ಬರ್ಡೇ ಐತಿ? ಬರ್ಡೇ ಬಾಯ್ ಯಾರು ಅದಾರ ನಮ್ಮ ಮನ್ಯಾಗ ಇವತ್ತ? ಹಾ, ಅದ್ವಿಕನ್ ಬರ್ತಡೇ ಐತಿ.
ಬಿದ್ದಿ ಬಿದ್ದಿ. ಅದಕ್ಕೆ ಇವತ್ತು ಏನೈತಿ?
ಹಾ, ಕೇಳ ಶ್ವೇತಾ, ನೀ ಕೇಳ.
ಏ, ಇವತ್ತು ಏನೈತಿ?
Happy birthday to you, happy birthday to you, happy birthday to you Advik.
ಆಯ್ತು ನೋಡ್ರಿ, ಹ್ಯಾಪಿ ಬರ್ಡೇ ಮುಗೀತ. ಕೇಕ್ ಕೊಡ್ರಿ ನಮಗ್ ಕೇಕ್.
ಕೇಕ್ ಇನ್ನ ಬರೋದೈತಿ.
ಗಂಜಿ ಕೊಡ್ರಿ ಅಂತ, ಬಟ್ಲಾಗಿನ ಗಂಜಿ. ಈಗ ಸಂಜೆ ಟೈಮ್ ಆಗೈತಿ, ಅದ್ವಿಕಂದ birthday celebration ಮಾಡಬೇಕು. ಹಿಂಗಾಗಿ ಎಲ್ಲರೂ ರೆಡಿ ಆಗಾಕತ್ತೀವಿ. ನಾನು ರೆಡಿ ಆದ್ನಿ. ಸಾನುಗಂತೂ ಆಗ ರೆಡಿ ಮಾಡಿಬಿಟ್ಟಿದ್ನಿ, ಯಾಕಂದ್ರೆ ಆಕಿಗೆ ಫುಲ್ ಎಕ್ಸೈಟ್ಮೆಂಟ್ ಬರ್ತಡೇದ. ನಾನು ಯಾವ ಡ್ರೆಸ್ ಹಾಕೊಂಡಿನಿ ಅಂದ್ರೆ ಒಂದು ಟ್ರೆಡಿಷನಲ್ ಕುರ್ತಿ ಸೆಟ್ ಹಾಕೊಂಡಿನಿ. ಮೊನ್ನೆ belgaum ಒಳಗೆ ರೀಸೆಂಟ್ಲಿ ನಾ ಇದನ್ನ ನಾನು ಓರೇಲಿಯಾ ಒಳಗಿನ ತಗೊಂಡಿನಿ. ಮಸ್ತ್ ಐತಿ ಕಲರ್ ಕಾಂಬಿನೇಷನ್, ಯಾಕಂದ್ರೆ ನಂಗೆ ಕಡೆ ಈ ರೀತಿ ಕಲರ್ ಕಾಂಬಿನೇಷನ್ ಇರ್ಲಿಲ್ಲ, ನಂಗೆ ಒಂಥರ ಡಿಫ್ರೆಂಟ್ ಅನಿಸ್ತು, ಹಿಂಗಾಗಿ ತಗೊಂಡಿನಿ. ನಿಮಗೆ ಹೆಂಗ ಅನಿಸ್ತು ಹೇಳ್ರಿ. ಆಮೇಲೆ ನಮ್ಮ ಚಿಕ್ಕುನು ರೆಡಿ ಆಗ್ಯಾರ ನೋಡ್ರಿ. ಚಿಕ್ಕುಗ ನಾನು ಜವಳದ ಟೈಮ್ಕ ನಮ್ಮ ಮಮ್ಮಿದು ಗ್ರೀನ್ ಕುರ್ತಾ ಅವನಿಗೆ ಕೊಟ್ಟಿದ್ರು, ಅವಾಗ್ನು ಅದನ್ನ ಹಾಕಿದ್ನಿ. ಅವಾಗ ಬಹಳಷ್ಟು ಜನ ಈ ಡ್ರೆಸ್ ಅನ್ನ ಲೈಕ್ ಮಾಡಿದ್ರಿ, ಗ್ರೀನ್ ಡ್ರೆಸ್ ಒಳಗ್ ಚಿಕ್ಕು ಮಸ್ತ್ ಕಾಣತಾನಂತ ಹೇಳಿದ್ರಿ. ಸೊ ಹೊಸಾದನ ಐತಿ, ಹಿಂಗಾಗಿ ಈಗ ಬರ್ತಡೇಕ್ ಅದ ಹಾಕಿದ್ರ ಆಯ್ತು ಅಂತ ಹೇಳಿ ಚಿಕ್ಕುಗ್ನು ಹಾಕಿ ರೆಡಿ ಮಾಡೀನಿ. ಅವ್ನು ಫುಲ್ ಬಿಸಿ ಇತ್ತಾನ ಆಟದ ಒಳಗ. ಆಮೇಲೆ ಬರ್ತಡೇ ಮಾಡುವಾಗ ನಾವು ಆರತಿ ಬೆಳಗ್ತೀವಿ, ಹಿಂಗಾಗಿ ದೇವ್ರ ಮನಿ ಒಳಗ ಆರತಿದ ಸಜ್ಜ ಮಾಡಾಕತ್ತೀನಿ. ಸೊ ಬರ್ರಿ ಅದ್ವಿಕನ್ ಬರ್ತಡೇ ಸೆಲೆಬ್ರೇಟ್ ಮಾಡೋನು.
ಸಾನು
ಮಮ್ಮಿ
ಅದ ಈ ಕಡೆ ಇದು ಹಚ್ಚಿರ ಈ ಕಡೆ ಹೋಗ್ತದ್ರಿ, ಅದ್ ಹಚ್ಚಿರ ಈ ಕಡೆ ಬರ್ತದೆ. ಕೇಕ್ ಕಟ್ಟಿಂಗ್ ಆಗೋಣ.
ಫೈನಲಿ birthday celebration ಸ್ಟಾರ್ಟ್ ಆಯ್ತು. ನಮ್ಮ ಬರ್ತ್ಡೇ ಬಾಯ್ ಅದ್ವಿಕ್ ಹೆಂಗ್ ಕಾಣ್ಸಕತ್ತಾನ ಹೇಳ್ರಿ. ಸೂಟ್ ಬೂಟ್ ಹಾಕೊಂಡ್ ಮಸ್ತ್ ಕಾಣಕತ್ತಿದ್ದ. ಮತ್ತ ಆಕ್ಚುಲಿ ಏನಾಗ್ತೈತಿ ಅಂದ್ರ ಈ ಟೈಮ್ನಾಗ ಹುಡುಗರ ಸಣ್ಣವ್ರಿದ್ದಾಗ ಇಷ್ಟೆಲ್ಲ ಗದ್ಲ, ಅದು ಹಾರ, ಕೈಯಾಗದು ಹೂವಿನ ಗುಚ್ಚ, ಆರ್ತಿ, ಕೇಕ್ ಇಷ್ಟೆಲ್ಲ ಗದ್ಲ ಗದ್ಲ ನೋಡಿ ಇರಿಟೇಟ್ ಆಗಿ ಅಳಾಕ್ ಶುರು ಮಾಡ್ತಾರೋ. ಬಟ್ ನಮ್ಮ ಅದ್ವಿಕ್ ಮಾತ್ರ ಫುಲ್ ಮಸ್ತ್ ತನ್ನ ಬರ್ತಡೇನ ಎಂಜಾಯ್ ಮಾಡ್ದ. ಎಲ್ಲಾರು ಅದನ್ನ ಹಾಕತ್ತಿದ್ರು, ಎಷ್ಟು ಶಾಂತ ಕೂತಾನಲ್ಲ, ಚಲೋ ಶಾಂತ ಕೂತ್ರಣ ಚಂದ ಆಗ್ತತಿ ಸೆಲೆಬ್ರೇಷನ್, ಅದರ್ವೈಸ್ ಅಳಾಕತ್ತು ಅಂದ್ರ ಬಡ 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 ಗಡ್ಬಡಿ ಮಾಡಿ ಮುಗಿಸ್ಬಿಡೋದಾಗ್ತತಿ, ಒಂದು ಖುಷಿನ ಎಂಜಾಯ್ ಮಾಡಕ್ ಆಗಂಗಿಲ್ಲ ಅಂತ. ಬಟ್ ಏನಿಲ್ಲ, ಅದ್ವಿಕ್ ಮಾತ್ರ ಮಸ್ತ್ ನಿವಾಂತ ಕೂತಿದ್ದ. ಸೊ ಇವತ್ತಿಗ ಅವನಿಗ ಎರಡು ವರ್ಷ ಪೂರ್ತಿ ಆಯ್ತು. ಆಕ್ಚುಲಿ ನನಗಂತೂ ಖರೆ ಹೇಳ್ಬೇಕಂದ್ರ ಮನ್ಮನೆನ ಹುಟ್ಟಾನಲ್ಲ, ಮನ್ಮನೆನ ಅದ್ವಿಕಿನ ಹುಟ್ಟಾನ ಅಂತ ಹಿಂಗ ಅನಸ್ತತಿ. ಯಾವಾಗ ಎರಡ್ ವರ್ಷ ಹೆಂಗ್ ಹೋದು ಗೊತ್ತಾಗ್ಲಿಲ್ಲ. ಹುಡುಗರ್ದು ಹಿಂಗ ಆಗ್ತೈತಿ, ಯಾವಾಗ ಪಟ ಪಟ ದೊಡ್ಡವ್ರ ಆಗ್ತಾರೋ ಅಂತ ಗೊತ್ತಾಗಂಗಿಲ್ಲ. ಚೀಕು ಮತ್ತ ಅದ್ವಿಕ್ ಒಳಗ ಜಸ್ಟ್ ಆರ್ ತಿಂಗಳದ ಅಷ್ಟ ಡಿಫ್ರೆನ್ಸ್ ಐತಿ. ಹಿಂಗಾಗಿ ಅವ್ರಿಬ್ಬರದು ಒಂದ್ ಸ್ವಲ್ಪ ಜರ್ನಿ ನನಗ ಆಲ್ಮೋಸ್ಟ್ ಎಲ್ಲ ಮಾತಾಡುವಾಗ ಸೇಮ್ ಅನ್ನ ಅನಸ್ತೈತಿ. ಸೊ ಎಲ್ಲಾರು ನೀವು ನಮ್ಮ ಅದ್ವಿಕಗ ಬರ್ತ್ಡೇ ವಿಶೇಷನ ತಿಳಿಸ್ರಿ. ನಿಮ್ಮ ಬ್ಲೆಸ್ಸಿಂಗ್ಸ್ ಅದ್ವಿಕ್ ಜೊತೆ ಯಾವಾಗ್ಲೂ ಇರ್ಲಿ. ಕಾಮೆಂಟ್ಸ್ ಮುಖಾಂತರ ಬರ್ತ್ಡೇ ವಿಶೇಷ ಆಗ್ಲಿ, ಬ್ಲೆಸ್ಸಿಂಗ್ಸ್ ಆಗ್ಲಿ ಕೊಡ್ರಿ. ನಿಮ್ಮ ಎಲ್ಲರ ಬ್ಲೆಸ್ಸಿಂಗ್ಸ್ ದಿಂದ ಅವನ ಮುಂದಿನ ಫ್ಯೂಚರ್ ಏನೈತಿ ಅದು ಫುಲ್ ಬ್ರೈಟ್ ಆಗ್ಲಿ, ಅವನ ಜೀವನ ಬಹಳ ಚಲೋ ಆಗ್ಲಿ ಅಂತ ಎಲ್ಲಾರು ಕೂಡಿ ವಿಶ್ ಮಾಡೋಣ.
ಅದ್ವಿಕನ್ birthday ಸೆಲೆಬ್ರೇಟ್ ಮಾಡಕ್ಕೆ ಎಲ್ಲರೂ ಊರಿಂದ ಬಂದಿದ್ರು. ಶ್ವೇತಾಗಳ ಮಮ್ಮಿ ಪಪ್ಪ ಅವರಣ್ಣ ನಮ್ಮ ಅತ್ತೆಗಳು ಆಮೇಲೆ ನಾವೆಲ್ಲ ಕಸಿನ್ಸ್ ಎಲ್ಲರೂ ಕೂಡಿದ್ವಿ. ಸೊ ಅದ್ವಿಕನ್ ಬರ್ತಡೇ ನಿಮಿತ್ತಲೇ ಮತ್ತೊಂದು ಸರ್ತಿ ಎಲ್ಲರೂ ಭೇಟಿ ಆಗೋದಾಯ್ತು, ಮಸ್ತ್ ಮಜಾ ಬಂತು. ಮತ್ತೊಮ್ಮೆ ಹಿಂಗೆ ಏನಾದರೂ ಫಂಕ್ಷನ್ ಇದ್ರಣ ಈಗ ಅಲ್ಲಿ ಕಡೆ ನಾವೆಲ್ಲರೂ ಒಬ್ರಿಗೊಬ್ರು ಭೇಟಿ ಆಗೋದಾಗ್ತೈತಿ. ಅದರ್ವೈಸ್ ಎಲ್ಲರೂ ತಮ್ಮ ತಮ್ಮ ಲೈಫ್ ಒಳಗೆ ಇಷ್ಟು ಬ್ಯುಸಿ ಆಗ್ಯಾರ್ಕಿ ವಿದೌಟ್ ರೀಸನ್ ಒಬ್ರಿಗೊಬ್ರು ಭೇಟಿ ಆಗಾಕ ಟೈಮ ಸಿಗಂಗಿಲ್ಲ. ಸೊ ಈ ರೀತಿ ಏನಾದರೂ ಕಾರ್ಯಕ್ರಮ ಇದ್ದಾಗನ ಭೇಟಿ ಆಗೋದಾಗ್ತೈತಿ. ಹಿಂಗಾಗಿ ಅದ್ವಿಕನ್ ಬರ್ತಡೇ ನಿಮಿತ್ತಲೇ ಎಲ್ಲರೂ ಒಂದ್ಸರ್ತಿ ಭೇಟಿಯಾಗಿ ಮಸ್ತ್ ಮಜಾ ಬಂತು. ನಮ್ಮ ಅದ್ವಿಕನ್ ಫ್ರೆಂಡ್ಸ್ ಗ್ರೂಪ್ ಎಷ್ಟು ದೊಡ್ಡದೈತಿ ನೋಡ್ರಿಪ್ಪ. ಇಲ್ಲಂದ್ರೂ ಒಂದು ಮೂವತ್ತೈದರಿಂದ ನಲ್ವತ್ತು ಹುಡುಗರಿತ್ತು. ಇವರೆಲ್ಲ ಅದ್ವಿಕನ್ ಫ್ರೆಂಡ್ಸ್ ಡೈಲಿ ಎಲ್ಲರೂ ಕೂಡಿ ಆಟ ಆಡ್ತಾರು. ಸೊ ಎಷ್ಟು ಹುಡುಗರಿದ್ದು ಅಂದ್ರೆ ಏನಪ್ಪ ಒಂಥರ ಕಿಲಿಬಿಲಿ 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 ಎಲ್ಲರೂ ನನಗೆ ನಿನಗೆ ನನಗೆ ನಿನಗೆ ಮಾತಾಡೋದು, ವಿಶ್ ಮಾಡೋದು, ಆಟ ಆಡೋದು, ಹಿಂಗೆ ಎಲ್ಲ ಫುಲ್ ಗದ್ದಲ ಗದ್ದಲ ನಡೆದಿತ್ತು. ಸೊ ಒಂಥರ ಮಜಾ ಅನಿಸ್ತೈತಿ ಎಲ್ಲ ಸಣ್ಣ ಸಣ್ಣ ಹುಡುಗರದ್ದು ಈ ರೀತಿ ಎಲ್ಲ ನೋಡಿ ಅವ್ರಿಗೂ ಒಂಥರ ಏನೋ ಎಕ್ಸೈಟ್ಮೆಂಟ್ ಅಲ್ಲ. ಈ ವಯಸ್ಸೊಳಗೆ birthday celebration ಅಂದ್ರೆ ನಾವು ಒಂದು ದೊಡ್ಡ ಹಬ್ಬ, ಒಂದು ದೊಡ್ಡ ಕಾರ್ಯಕ್ರಮ ಇದ್ದಂಗೆ ಅವರಿಗೆ. ಸೊ ಎಲ್ಲರೂ ಕೂಡಿ ನೋಡ್ರಿ ಹೆಂಗೆ ಮಜಾ ಮಾಡಾಕತ್ತಾರು. ಮತ್ತು ನಮ್ಮ ಚಿಕ್ಕು ಇಷ್ಟೋತನ ಫುಲ್ ಇಡೀ ದಿನ ಆಟ ಆಡಿದ್ದ, ಒಂಚೂರು ಮಲ್ಕೊಂಡಿರಲಿಲ್ಲ. ಕರೆಕ್ಟಾಗಿ ಅದ್ವಿಕನ್ birthday celebration ಆಯಿತು, ಕೇಕ್ ಕಟಿಂಗ್ ಆಯಿತು ಇಲ್ಲೋ, ಅವನಿಗೆ ಫುಲ್ ಜೋರು ಅಂದ್ರೆ ಜೋರು ನಿದ್ದೆ ಬರಾಕೈತು, ಫುಲ್ ಅಳಾಕತ್ತ ಮಲ್ಗಸ್ ಮಲ್ಗಸ್ ಅಂತ ಹೇಳಿ. ಹಿಂಗಾಗಿ ನಾನು ಒಳಗೆ ರೂಮ್ ಒಳಗೆ ಹೋಗಿ ಚಿಕ್ಕುನ ಮಲ್ಗಸಾಕತ್ತೀನಿ.
ಅವ್ ಮಧ್ಯಾಹ್ನ ಮನ್ಕೊಲ್ಲ ತಿಳ್ಕೊಂಬಿಡುದು ನೋಡಿ, ಎಂಟು ಒಂಬತ್ತಕ್ಕೆ ಅವ್ನ್ ನಿದ್ದೆ ಬರ್ತೈತ.
ಹುಡುಗರಿಗೆ ಎಲ್ಲಾರ್ಗಿ ನಮ್ಮ ತಮ್ಮ ಐಸ್ ಕ್ರೀಮ್, ಸಮೋಸ, ಕೇಕ್ ಈ ರೀತಿ ಎಲ್ಲ ಸ್ನ್ಯಾಕ್ಸ್ ತಂದಿದ್ದ. ಆಮೇಲೆ birthday celebration ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ರಿಟರ್ನ್ ಗಿಫ್ಟ್ ಅಂತ ಹೇಳಿ ಬಾಟಲ್ಸ್ ಕೊಟ್ಟಿದ್ರು. ಸೊ ಬಾಟಲ್ಸ್ ಮಸ್ತ್ ಅದಾವು, ಕ್ಯೂಟ್ ಅದಾವು. ಸಣ್ಣ ಹುಡುಗರಿಗೆ ಒಂದು ಏನೋ ಖುಷಿ, ಗಿಫ್ಟ್ಸ್ ಒಳಗನ ಒಂಥರ ಅವ್ರಿಗೇನೋ ಒಂದು ದೊಡ್ಡ ಖುಷಿ ಸಿಕ್ಕಂಗೆ ಆಗ್ತೈತಿ. ಹಿಂಗಾಗಿ ಎಲ್ಲರಿಗೆ ರಿಟರ್ನ್ ಗಿಫ್ಟ್ಸ್ನು ಕೊಟ್ಟರು. ಆಲ್ರೆಡಿ ಲಾಸ್ಟ್ ವ್ಲಾಗ್ ಒಳಗೆ ನೋಡಿದ್ರಿ, ನಾನು ಮತ್ತು ವಿನಯವರು ಅದ್ವಿಕಗ ಆ್ಯಸ್ ಅ birthday ಗಿಫ್ಟ್ ಅಂತ ಇದು ರೆಡ್ ಕಲರ್ದ ವೆಸ್ಪಾ ಬೈಕ್ ತೊಗೊಂಡಿವಿ. ಭಾಳ ಮಸ್ತ್ ಐತಿ. ಸೊ ಹಿಂಗಾಗಿ ಮತ್ತು ಅವನಿಗೆ ನಮ್ಮ ಅದ್ವಿಕಗ ಭಾಳ ಕ್ರೇಜ್, ಬೈಕ್ ಅಂದ್ರೆ ಇಷ್ಟು ಸೇರ್ತಾವಲ್ಲ ಇಷ್ಟು ಸೇರ್ತಾವಲ್ಲ ಏನು ಹೇಳೋದು, ದೊಡ್ಡವ್ರ ಬೈಕ್ ಮೇಲಿಂದ ತೊ ದಿನ ರೌಂಡ್ ಹೊಡಿತಾನವ, ಹಂಗೆ ಅಷ್ಟು ಸೇರ್ತೈತಿ. ಹಿಂಗಾಗಿ ಅವನಿಗೆ ಬೈಕನ್ನು ತೊಗೊಳ್ಳೋಣ ಅಂತ ಹೇಳಿ ಬೈಕ್ ತೊಗೊಂಡ್ವಿ. ಮತ್ತು ನೀವು ಎಲ್ಲರೂ ಇಷ್ಟಪಟ್ರಿ ಈ ಬೈಕನ್ನು, ಸೊ ಅದನ್ನ ಅವನಿಗೆ ಕೊಡಾಕತ್ತೀವಿ. ನಮ್ಮ ಅದ್ವಿಕನ್ ಖುಷಿ ನೋಡಬೇಕಾಗಿತ್ತು, ಫುಲ್ ಅಂದ್ರೆ ಫುಲ್ ಖುಷಿಯಾಗಿದ್ದ. ನನ್ನ ಕಸಿನ್ ಅಕ್ಷತಾ ಅದ್ವಿಕಗಾಗಿ ಈ ರೀತಿ ಒಂದು ಟೆಂಟ್ ಹೌಸ್ ತೊಗೊಂಡ್ ಬಂದಿದ್ಲು. ಸೊ ಎಲ್ಲ ಮನೆ ಒಳಗೆ ನಾವು ಒಬ್ರಿಗೊಬ್ರು ಜೋಕ್ಸ್ ಮಾಡಾಕತ್ತಿದ್ವಿ. ಆ್ಯಕ್ಚುಲಿ ಕಸಿನ್ಸ್ ಒಳಗೆ ಹೆಣ್ಮಕ್ಳ ಒಳಗೆ ನಾವು ಮೂರು ಜನ ಅದೀವಿ. ಸೊ ಒಬ್ಬಕ್ಕೆ ಬೈಕ್ ಕೊಟ್ಲು, ಒಬ್ಬಕ್ಕೆ ಮನಿ ಕೊಟ್ಲು, ಇನ್ನು ಒಬ್ಬಕ್ಕೆ ಹೆಣ್ಣು ಕೊಡ್ತಾಳೆ ತಗೋರಿಪ್ಪ ಹಳ್ಯಾಗ ಅಂತ ಹೇಳಿ ಒಬ್ರಿಗೊಬ್ರು ಜೋಕ್ಸ್ ಮಾಡಿ ನಗಾಕತ್ತಿದ್ವಿ. ನಡ್ರಿ ಅದ್ವಿಕ್ ಕರ್ಕೊಂಡು ಹೋಗ್ತಾನೆ ಎಲ್ಲಾರ್ಗೆ ಬೂ ಬುರ್ರ. ಹಾ ಗುಡಿಯಾಗ
ಬರೋಣ
ಆಕೆ ಹಂಗ ಕೇಳತ್ತಾಳ ಹೇಳು, ಗುಡಿಯಾಗ ಆಡೋದೈತ.
ಏ ಗುಡ್ಯಾಗ ಹೋಗುಲ್ಲ ನಾಳಿಂತ್ರ ಏನ ಎಷ್ಟು ಭಾರಿ ಗಾಡಿ ತಂದಿರಿ ಗುಡ್ಯಾಗ ಹೋಗೋದು ನಾವು.
ಏ ಅದು ಮಾಡಬಾರ್ದು.
ಏ ಹಸುದೆ ತಾಮ್ ಜರತನ್
ಹಾ, हो त्याला कळालं नाही त्याला आता काय.
ಗಿರಿ ಬಾಗ್ತಿತ್ತ ಆನ್ ಆಫ್ ಸಗಳ. ಹಾ, ಒಬ್ರಿಗ ಕೈ ಹಚ್ಚಿಸ್ಕೊಡುವಲ್ಲ ಅವ. ತಡಿ, ಹ್ಮ್, ತೋರ್ಸು ತೋರ್ಸು. ಪೇಪ್ ಪೇಪ್ ಮಾಡುದು, ಪೇಪ್ ಪೇಪ್. ನೀನು
ಅಜ್ಜಿ ನೋಡ ಅಜ್ಜಿ.
ಫುಲ್ ಖುಷಿ ಆಗ್ಯಾನ ಯಾವ ಅವ. ಇನ್ನು ಒಟ್ಟ ಗಾಡಿ ಮೇಲಿಂದ ಇಳಿಯಂಗಿಲ್ಲ ನೋಡು. ಸಣ್ಣ ಹಾಯ್ ಮಾಡು. ಎಲ್ಲೋಡ ಹಾಯ್ ಮಾಡೋಣ, ಯೂತ ಹಾಯ್ ಮಾಡ್ತಾನ. ಹಾ, थांब घालते. Birthday celebration ಎಲ್ಲ ಮುಗಿದ್ಮೇಲೆ ನಾವು ಎಲ್ಲ ಫ್ಯಾಮಿಲಿ ಮೆಂಬರ್ಸ್, ಕಸಿನ್ಸ್, ನಮ್ಮ ಅತ್ತೆಗಳು, ಆಮೇಲೆ ಶ್ವೇತಾಗಳು ಮಮ್ಮಿ ಪಪ್ಪ ಅಣ್ಣ, ಆಮೇಲೆ ನಾವು ನನ್ನ ತವ್ರ ಮನೆ ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರಿ ಹೋಟೆಲ್ ಊಟಕ್ಕೆ ಹೋಗಿದ್ವಿ. ಅಂದ್ರೆ <laughs> ನಮ್ಮ ತಮ್ಮನ ಕಡೆಯಿಂದ ಪಾರ್ಟಿ, ಅದ್ವಿಕನ್ ಬರ್ತಡೇ ಐತೆ ಅಂತ ಹೇಳಿ ಎಲ್ಲಾರ್ಗಿ ಕರ್ಕೊಂಡು ಹೋಟೆಲ್ಗೆ ಹೋಗಿದ್ದ. ಸೊ ಮಸ್ತ್ ಆಯಿತು. ಅಕ್ಷಯ್ ಹೋಟೆಲ್ ಭಾಳ ಫೇಮಸ್ ಐತಿ ಮಿರಜ್ ಒಳಗೆ, ಅಲ್ಲೇನೋ ಹೋಗಿದ್ವಿ. ಊಟನೂ ಮಸ್ತ್ ಇತ್ತು. ಸೊ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕೂಡಿ ಈ ರೀತಿ ಹೋಟೆಲ್ ಒಳಗೆ after a long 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 time ಊಟಕ್ಕೆ ಬಂದೀವಿ. ಸೊ ಭಾರಿ ಮಜಾ ಬಂತು. ಫುಲ್ ಒಂದು ಏನಪ್ಪ ಒಂದು ಎಷ್ಟು ಇಪ್ಪತ್ತು ಮಂದಿ ಏನೋ ಆಗಿದ್ವಿ ಅಷ್ಟು ಎಲ್ಲ ಟೋಟಲ್ ಎಲ್ಲ ಚೇರ್ ಟೇಬಲ್ ಎಲ್ಲ ನಮ್ಮಿಂದನ ತುಂಬಿತ್ತು. ಒಂದು ಸೆಪ್ರೇಟ್ ಹಾಲನ್ನ ಐತಿ. ಈ ರೀತಿ ಭಾಳ ದೊಡ್ಡ ಫ್ಯಾಮಿಲಿ ಇದ್ದಾಗ ಅಥವಾ ಭಾಳ ಜನ ಇದ್ದಾಗ ಒಂದು ಸೆಪ್ರೇಟನ ಇದನ್ನು ಕೊಟ್ಟಾರ ಅವ್ರು ಕುಂದ್ರಾಕಂತ ಹೇಳಿ ಹಾಲ್ ಟೈಪ್ ಐತಿ. ಅಲ್ಲಿ ನಾವು ಕೂತಿದ್ವಿ ಊಟಕ್ಕೆ. ಸೊ ಮಸ್ತ್ ಮಜಾ ಬಂತು, ಎಲ್ಲರೂ ಫುಲ್ ಎಂಜಾಯ್ ಮಾಡಿದ್ವಿ. ಅದ್ವಿಕನ್ ಬರ್ತಡೇ ಮಸ್ತ್ ಆಯಿತು. ಫುಲ್ ಏನಪ್ಪ ಏನೋ ಒಂಥರ ಖುಷಿ ಖುಷಿ ಅನಿಸ್ತು. ಸೊ ನೀವು ಎಲ್ಲರೂ ಅದ್ವಿಕಗ ಬರ್ತ್ಡೇ ವಿಶೇಷನ ತಿಳಿಸ್ರಿ, ಬ್ಲೆಸ್ಸಿಂಗ್ಸನ್ನು ತಿಳಿಸ್ರಿ, ಮತ್ತು ನಿಮಗೆ ನಮ್ಮ ಅದ್ವಿಕನ್ birthday celebration ಹೆಂಗೆ ಅನಿಸ್ತು ಅದನ್ನು ಹೇಳ್ರಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.